ಅದರಿಂದ ಪಾಪ ಸರ್ಕಾರ ಏನಾದರೂ ಇಲ್ಲಿಗೆ ಬಂದರೆ ಅವ್ರಿಗೆ ಅಪಮಾನ ಆಗುತ್ತೆ. ಅದಕ್ಕೆ ಸರ್ಕಾರ ಇಲ್ಲಿ ಬರೋಕ್ಕೆ ಹೋಗೋದಿಲ್ಲ. ಆದರೂ ಅಧಿಕಾರಿಗಳು ಅವರು ಬಂದಿದ್ದಾರೆ. ಆದರೆ ನಮಗೊಂದು ಜವಾಬ್ದಾರಿ ಇದೆ, ವಿರೋಧ ಪಕ್ಷದವರಾಗಿ ನಾವು ಬರಬೇಕು, ಅವ್ರ ಕಷ್ಟ ಏನು ಅನ್ನೋದನ್ನು ಕೇಳಬೇಕು, ಏನು ಸರ್ಕಾರ ಅವರಿಗೆ ಅನುಕೂಲ ಮಾಡಿದೆಯಾ ಇಲ್ಲ ಅನ್ನೋದನ್ನು ಮಾಡಬೇಕು. ಈಗಲೇ ನಾನು DC madam ಅವ್ರಿಗೆ ಮಾತಾಡಿದ್ದೇನೆ. ಅವ್ರದ್ದು ಸಮಸ್ಯೆ ಇದೆ, ಅವರು ಮಗನನ್ನು ಕಳ್ಕೊಂಡಿದ್ದಾರೆ. ಇಲ್ಲಿ ಮನೆ ಕಟ್ಟಲಿಕ್ಕೆ ಅವ್ರಿಗೆ ಮನೆ ನೋಡಿ, ಸಣ್ಣದೊಂದು ಮನೆ ರೂಮ್ ಅಷ್ಟೇ ಇದೆ. ಮನೆ ಒಂದು ಪಾಯ ಹಾಕಿದ್ದಾರೆ, ತಳಹದಿ ಹಾಕಿದ್ದಾರೆ, ಕಟ್ಟಲಿಕ್ಕಾಗಿಲ್ಲ. ಅದನ್ನು ನಾನು ಅವ್ರ ಹತ್ರ ಮಾತಾಡಿದ್ದೇನೆ. ಈಗ ಒಂದು ಜಮೀನು ಕೇಳಿದ್ದಾರೆ, ಅದನ್ನು ಕೂಡ ಈಗ ನಾನು ಹೋಗ್ತೇನೆ, ಮಾತಾಡ್ತೇನೆ DC ಅವ್ರಿಗೆ. ಅವ್ರ ಮಗನನ್ನು ಕಳ್ಕೊಂಡಾಗ ಈ ಊರಿನಲ್ಲಿ ಸ್ಮಶಾನವೇ ಇರಲಿಲ್ಲ, ಉಳ್ಲಿಕ್ಕೆ ಜಾಗ ಇಲ್ಲ. ಅದಕ್ಕೆ ಆ ತಾಯಿಯವರ ತವರು ಮನೆಯಲ್ಲಿ ಹೋಗಿ ಅವರನ್ನು ಕೊನೆ ಅಂತ್ಯಕ್ರಿಯೆ ಮಾಡಿದ್ದಾರೆ. ಸೊ ಇಂಥವೆಲ್ಲ ಆಗಬಾರ್ದು. ಇಂಥ